ಸರಿ ಚಿಕ್ಕಮ್ಮ, ನಾನು ಹೋಗಿದ್ದು ಬರ್ತೀನಿ. ನೀನೊಂದ್ಸತಿ ಬಾ ಚಿಕ್ಕಮ್ಮ, ಯಾವಾಗಲೂ ನನ್ನನ್ನು ಕರೆಯೋದೇ ಆಯಿತು, ನೀನು ಮಾತ್ರ ಬರಲ್ಲ ಅಂತ್ಯ. ಈಗ ಮದುವೆ ಇದ್ದಿದ್ದಕ್ಕೆ ನಾನು ಬಂದಿದ್ದೀನಿ, ಮುಂದಿನ ಸತಿ ನಾನು ಬರಲ್ಲ, ನೀನೇ ಬರಬೇಕು. ಹುಡುಗರು ಕೂಡ ಕೇಳ್ತಿರ್ತಾರೆ, ನೀನು ನೋಡೋರು ಯಾವಾಗಲೂ ನಮ್ಮನ್ನೇ ಬಾ ಅಂತ್ಯ. ಎಲ್ಲೇ ತಾಯಿ, ಇಷ್ಟು ದಿವಸ ನೀನು ತಮ್ಮನ್ ಬಿಟ್ಟು ಬಂದರೆ ಅವನಿಗೆ ತೊಂದರೆ ಆಯ್ತಿತ್ತು, ಹಾಗಾಗಿ ಬರೋಕ್ಕಾಗಿಲ್ಲ. ಈಗ ಅವ್ನು ಮದುವೆ ಆಗೋನಲ್ಲ, ಬರ್ತೀನಿ ತಗೋ. ನೀನು ಅಚ್ಚುಕಟ್ಟಾಗಿ ನಿಮ್ಮದೇ ಎಲ್ಲ ಕಡೆ ತಿರ್ಗಾಡ್ತೀನಿ, ನನ್ನ ಮೊಮ್ಮಕ್ಕಳ ಜೊತೆಗೂ ಸುತ್ತಾಡ್ತೀನಿ, ಅವ್ರನ್ನೂ ಕರ್ಕೊಂಡು ಬಾ. ನಿಮ್ಮೂರಿನಲ್ಲಿ ಬರೀ ಗುಡ್ಡ ಬೆಟ್ಟ ನೋಡಿ ಸಾಕಾಗಿರ್ತವೆ, ಇಲ್ಲೊಂದಿಷ್ಟು ಸುತ್ತಾಡ್ಕೊಂಡಿರ್ತವೆ, ಅವಕ್ಕೂ ವಾತಾವರಣ ಬದಲಾಗಬೇಕು. ನಾನು ಬರ್ತೀನಿ, ಬರಲ್ಲ ಅಂತ ಹೇಳಲ್ಲ. ಇಷ್ಟು ದಿವಸ ಯಾರೇ ಬರೋಕ್ಕಾಯ್ತಿರ್ಲಿಲ್ಲ, ಇನ್ಮೇಲೇನು ಅವ್ರ ಗಂಡ ಹೆಂಡ್ತಿ ಮಾಡ್ಕೊಂಡು ಹೋಗ್ತಾರೆ. ನಾನು ಬಂದು ಅಲ್ಲೇ ಇರ್ತೀನಿ ತಗೋ ಒಂದು ನಾಲ್ಕು ತಿಂಗಳು. ಓಹೋ ಚಿಕ್ಕಮ್ಮ, ನೀನು ಹೇಳೋಕ್ಕಾಯ್ತು, ನಾಲ್ಕು ದಿವಸ ಇದ್ದರೆ ನನ್ನ ಪುಣ್ಯ, ನಾಲ್ಕು ತಿಂಗ್ಳಿಗೆ ಹೋದೆ. ಓ ಬಂದ ತಮರಾಜ, ಬರ್ಲೇನೋ ಮುರಳಿ, ಹುಷಾರ್ ಕಣೋ. ಪವಿ ಹುಷಾರಪ್ಪ, ಹೋಗಿದ್ದು ಬರ್ತೀನಿ ಕಣೆ. ಶ್ರುತಿ ಅಕ್ಕ, ಇನ್ನೊಂದೆರಡು ದಿವಸ ಇದ್ದಿದ್ರಾಗದು. ಅಯ್ಯೋ ಇಲ್ಲ ಪವಿ, ಮನೆ ಹತ್ರ ಮಕ್ಕಳು ಗಂಡ ಎಲ್ಲ ಊಟ ಇಲ್ಲದೆ ತೊಂದರೆ ಆಗಿದೆ. ನಾನು ಹೋಗಿದ್ದು ಬರ್ತೀನಿ, ರಜಾ ಬಂದಮೇಲೆ ಬೇಕಾದ್ರೆ ಬರ್ತೀನಿ. ಇಲ್ಲ ಚಿಕ್ಕಮ್ಮ ಬರುವಾಗ ಆದರೆ ನೀವು ಜೊತೆಗೆ ಬನ್ನಿ. ಹಾಂ ಸರಿ ಚಿಕ್ಕಮ್ಮ, ಇನ್ನು ಬಸ್ಸಿಗೆ ತಡ ಆಯಿತು, ನಾನು ಹೋಗಿದ್ದು ಬರ್ತೀನಿ. ಮುರಳಿ ಹುಷಾರು, ಚಿಕ್ಕಮ್ಮನ್ನು ಪವಿನೂ ಚೆನ್ನಾಗಿ ನೋಡ್ಕೊ. ಇನ್ಮೇಲೆ ಆದಷ್ಟು ನೀನು ಆಚೆ ಹೋಗ್ಕೋಬೇಡ, ಗಾಡಿಗೆ ಬಾಡಿಗೆಗೆ ಯಾರನ್ನಾರು ಕಳಿಸ್ಬಿಟ್ಟು ನೀನು ಮನೇಲೇ ಇರು, ಅವರಿಬ್ಬರನ್ನೇ ಬಿಟ್ಟು ಹೋಗೋದು ಚೆನ್ನಾಗಿರಲ್ಲ. ಬರ್ಲೇನೋ ಮುರಳಿ, ಆ ಕಡೆ ಬಂದಾಗ ಬಾರೋ ಮನೆಗೆ.
ಶ್ರುತಿ ಅಕ್ಕ, ಸಂಜೆ ಹೋಗಿರಾಗ್ತಿತ್ತಲ್ಲೇ, ಸಂಜೆ ನಾನೇ ಬಂದು ಬಸ್ ಹತ್ತಿಸ್ತಿದ್ದೆ. ಈಗ ಈ ಪವಿಯವ್ರ ಅಮ್ಮನ ಮನೆಯವ್ರು ಬರ್ತಾವ್ರೆ ಕರ್ಕೊಂಡು ಹೋಗೋದಕ್ಕೆ.
ಓ ಹೌದಾ? ಅಯ್ಯೋ, ನನಗೆ ಮುಂಚೆನೇ ವಿಷಯ ಗೊತ್ತಾಗಬೇಕಿತ್ತು. ಪಾಪ ಚಿಕ್ಕಮ್ಮನ ಒಬ್ಬಳನ್ನ ಬಿಟ್ಟು ಹೋಗ್ತಿದ್ದೀನಿ. ಚಿಕ್ಕಮ್ಮ ಬೇಜಾರು ಮಾಡ್ಕೋಬೇಡ, ಮಂಗಳಮ್ಮನ ಬುಬ್ಬಮ್ಮನ ಕರ್ಕೊಂಡು ಅಡುಗೆ ಮಾಡು, ಪವಿನೂ ಮುರಳಿನೂ ಕಳಿಸ್ಕೊಡು, ನಾನು ಹೋಗಿದ್ದು ಬರ್ತೀನಿ. ಆದರೆ ಏನು ಮಾಡಲಿ, ಅವರು ಬಸ್ ಟಿಕೆಟ್ ಬುಕ್ ಮಾಡಿಬಿಟ್ಟವ್ರೆ, ಇನ್ನು ಈಗ ಹೋಗ್ಲಿಲ್ಲ ಅಂದರೆ ಸುಮ್ಮನೆ ಸಿಟ್ಟು ಮಾಡ್ಕೋತಾರೆ. ಅದು ಅಲ್ಲದೆ ಇನ್ನು ಸಂಜೆ ಹೋಗೋದು ಈಗಲೇ ಹೋದರೆ ಬೇಗ ಮನೆ ಸೇರ್ಕೊತೀನಿ. ಮುರಳಿ, ನಿನಗೂ ನನಗೆ ತೊಂದರೆ ಬೇಡ, ನೀನು ಹೋಗಿದ್ದು ಬಾ, ನಾನಿಲ್ಲ ಆಟೋ ರಿಕ್ಷಾ ಹಿಡ್ಕೊಂಡು ಹೋಗಿ ಅಲ್ಲಿ ಹೋಗಿ ತಲುಪ್ತಾ ಇದ್ದಂಗೆ ಅವ್ರು ಬಂದು ಕರ್ಕೊಂಡು ಹೋಗ್ತಾರೆ. ನೀವಿಬ್ಬರು ಆರಾಮಾಗಿ ಹೋಗಿದ್ದು ಬನ್ನಿ. ಚಿಕ್ಕಮ್ಮ ಹುಷಾರು. ಅಲ್ವೇ ಶ್ರುತಿ, ಅವ್ರ ಮನೆಯವರು ಬರ್ತಾವ್ರಂತೆ, ಇದ್ದಿರೇ ಚೆನ್ನಾಗಿರೋದಲ್ವೇನೆ? ಚಿಕ್ಕಮ್ಮ, ನಾನು ಇನ್ನೂ ಒಂದು ವಾರ ಇದ್ದರೂ ನೀನು ಹೋಗೋನಲ್ಲ, ಮೂರು ದಿವಸ ನಾಲ್ಕು ದಿವಸ ಆಯಿತು ಮದುವೆ ಮುಗ್ದೆ, ಇನ್ನೂ ಹೋಗ್ದಿರೋದು ಹೆಂಗೆ? ಬರ್ತೀನಿ ನಾನು. ಹಾಂ ಸರಿ ಜೋಪಾನ, ಊರಿಗೆ ಹೋಗಿದ ತಕ್ಷಣ ಫೋನ್ ಮಾಡು. ಹಾಗೆಯಾ ಏನಾದ್ರು ಇದ್ದರೆ ಬೆಳಗ್ಗೆ ಸಂಜೆ ಫೋನ್ ಮಾಡೇ ಮಾರೈತಿ. ಹ್ಞೂ ಚಿಕ್ಕಮ್ಮ, ನೀನೇಂತ ತಲೆ ಕೆಡಿಸ್ಕೋತೆ, ನಾನು ಫೋನ್ ಮಾಡ್ತೀನಿ. ಮುರಳಿ ಬರಲಾ? ಪವಿ ಬರ್ತೀನಿ.
ಇರೇ ಅಕ್ಕ, ನಾನು ಬಂದು ಬಿಟ್ಬಿಟ್ಟು ಬರ್ತೀನಿ.
ಬೇಡವೋ, ಈಗ ಅವ್ರು ಬೇರೆ ಬರ್ತಾ ಇದ್ದಾರೆ, ಈಗ ಅಮ್ಮಂಗೆ ಒಬ್ಳ ಮೇಲೆ ಕೆಲಸ ಆಗುತ್ತೆ. ಪಾಪ ಪವಿಗೆ ಇನ್ನೂ ಏನು ಬರಲ್ಲ, ಒಂಚೂರು ಸಹಾಯ ಮಾಡಿ ನೀವಿಬ್ಬರು ಸೇರಿಕೊಂಡು. ನಾನು ಹೋಗಿದ್ದು ಬರ್ತೀನಿ.
ಸರಿ ಇರು, ಆಟೋ ರಿಕ್ಷಾಗಾರು ಹತ್ತಿಸ್ತೀನಿ. ಹಂಗೆ ಮಕ್ಕಳು ಬಾವನ್ನು ಕೇಳಿದೆ ಅಂತ ಹೇಳು.
ಆಯ್ತಪ್ಪ ಆಯಿತು, ಫೋನ್ ಮಾಡೇ ಕೊಡ್ತೀನಿ ಅಲ್ಲಿ ಹೋದ್ಮೇಲೆ. ನೀವು ಜೋಪಾನ, ಕಿತ್ತಾಡ್ಕೋಬೇಡಿ. ಚಿಕ್ಕಮ್ಮಂಗೆ ನಿಮ್ಮದೇ ಚಿಂತೆ, ನೀವು ಚೆನ್ನಾಗಿದ್ರೆ ಚಿಕ್ಕಮ್ಮ ಇನ್ನೊಂದಷ್ಟು ದಿವಸ ಚೆನ್ನಾಗಿರ್ತಾಳೆ.
ಇಲ್ಲ ಇಲ್ಲ, ನಾನೆಲ್ಲ ನೋಡ್ಕೋತೀನಿ. ಶ್ರುತಿ ಅಕ್ಕ, ನೀನು ಹೋಗಿದ್ ಬಾ.
ಹೋಗ್ಬಿಟ್ಟು ಬರ್ತೀಯಾ ಶ್ರುತಿ? ನೀನು ಬಂದಿದ್ದು ನನಗೆ ಆನೆ ಬಲ ಬಂದಂಗಾಯ್ತು. ಹೋಗ್ಬಿಟ್ಟು ಬರವ ಹುಷಾರಾಗಿ. ಚಿಕ್ಕಮ್ಮ ಬೇಜಾರು ಯಾಕೆ ಮಾಡ್ಕೋತೀಯ, ಬರ್ತಾ ಇರ್ತೀನಿ ತಗೋ, ಬರಲಾ?
Later.
Hello, ಹಾಂ ಹಾಂ ಸತೀಶಣ್ಣ ಹೇಳಿ. ಹೌದಾ, ಸರಿ, ಎಷ್ಟೊತ್ತಿಗೆ ಬರಲಿ ಬರಲಿ ಬರಲಿ, ಆಯ್ತು, ಮನೇಲೇ ಇರ್ತೀನಿ. ಎಲ್ಲಪ್ಪ ಮದುವೆ ಆದಾಗಿಂದ ಎಲ್ಲೂ ಹೋಗಿಲ್ಲ. ಸರಿ, ಮನೇಲೇ ಇರ್ತೀನಿ, ಬರಕ್ಕೆ ಹೇಳು. ನೀನು ಬರ್ಬೋದಾಯ್ತು. ಓ ಹಂಗ, ಸರಿ ಆಯಿತು. ನಾನಾ? ನಾನು ಯಾಕಪ್ಪ ನಾನು ಬರಬೇಕೇ? ಅವಳನ್ನ ಕಳಿಸು ಸಾಕ್ತಾನೆ. ಹೌದಾ, ಸರಿ ಆಯಿತು. ಏನು ಶಾಸ್ತ್ರನೋ ಏನೋ, ನನ್ನ ಕೆಲಸನೇ ಮಾಡೋಕ್ಕಾಗಿಲ್ಲ ನಂಗಿದ್ರೆಲ್ಲ ಅದ್ರ ಮಧ್ಯ. ಬರ್ತೀನಿ ಬಿಡು. ಏನು ನಾನು ಒಂಥರ ಇದ್ದೀನ? ಏನಿಲ್ವಲ್ಲ, ಚೆನ್ನಾಗೇ ಇದ್ದೀನಿ. ಏನಿಲ್ಲ, ಬತ್ ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀನಿ. ಸರಿ ಬರೋಕೆ ಹೇಳು, ಬರ್ರಿ.
ಯಾರು? ಸತೀಶಣ್ಣ ಫೋನ್ ಮಾಡಿದ್ನಾ?
ಹಾಂ ಹ್ಞೂ, ನಿಮ್ಮ ಸತೀಶ್ ಅಣ್ಣನೇ ಫೋನ್ ಮಾಡಿದ್ದು.
ಏನು ವಿಷಯ?
ನಿಮ್ಮ ಅಮ್ಮನೂ ಇನ್ನೊಂದು ಮೂರು ಜನ ಇಲ್ಲಿಗೆ ಬರ್ತಾವ್ರಂತೆ.
ಯಾಕೆ ಅಂತ ಕೇಳ್ಬೋದಾ?
ನನ್ನೇನೇನು ಕೇಳ್ತೀಯ? ನೀನು ತವ್ರ ಮನೆಗೆ ನೀನೇ ಫೋನ್ ಮಾಡಿ ಕೇಳ್ಕೊ.
ನನ್ನ ಮೇಲಿನ ಸಿಟ್ಟನ್ನ ಅವ್ರ ಮೇಲೆ ಅಂತ ತೋರಿಸ್ತಿದ್ಯಾ? ಈಗ ಏನಾಯ್ತು ಅಂತ ಅವ್ರು ಯಾಕೆ ಬರ್ತಾವ್ರೆ ಅಂತ ಕೇಳಿದ್ರೆ ಗೊತ್ತಿದೆ ಗೊತ್ತಿದೆ ಏನು ಇಲ್ಲ ಇಲ್ಲ ಅನ್ನು, ಅದಕ್ಕೆ ಹಿಂಗೆಲ್ಲ ಮಾತಾಡ್ತಿದ್ಯಾ?
ನೀನು ಹೆಂಗೆಲ್ಲ ಮಾತಾಡ್ಬೋದು, ನಾನು ಹಿಂಗೆಲ್ಲ ಮಾತಾಡ್ಬಾರ್ದಾ? ನನಗೇನು ಗೊತ್ತಿಲ್ಲ, ಒಟ್ನಲ್ಲಿ ಅವ್ರು ಬರ್ತಾವ್ರಂತೆ ಅಷ್ಟೇ. ಅದನ್ನು ಸತೀಶ್ ಅಣ್ಣ ಹೇಳ್ದ, ನಾನು ಹೇಳ್ತಾ ಇದ್ದೀನಿ.
ಎಷ್ಟೊತ್ಕಂತೆ?
ಹನ್ನೊಂದು ಗಂಟೆಗೆ. ಈ ವಿಷಯ ಏನಾದರೂ ಶ್ರುತಿಯ ಕುಂಗಮ್ಮಂಗು ಹೇಳ್ತೀಯೋ ಇಲ್ಲ ಅದು ನಾನೇ ಹೇಳಬೇಕು?
ನೀನೇ ಹೇಳ್ಕೊ, ನನಗೆ ಗೊತ್ತು ನಮ್ಮಮ್ಮವ್ರ ಮನೆಯವ್ರು ಯಾಕೆ ಬರ್ತಾವ್ರೆ ಅಂತ. ನನ್ನನ್ನು ಕರ್ಕೊಂಡು ಹೋಗೋಕ್ಕೆ ಶಶಿ ಅಕ್ಕ ಅವತ್ತೇ ಮದುವೆಲಿ ಹೇಳಿದ್ರು.
ಹ್ಞೂ ಸರಿ ನೋಡು, ಫಸ್ಟ್ ಒಂದು ಮಾತು ಹೇಳ್ಬಿಡ್ತೀನಿ, ಕೇಳಿಸ್ಕೊ. ನಿಮ್ಮ ಮನೆಗೆ ಸತೀಶ್ ಅಣ್ಣ ನನ್ನನ್ನು ಬಾ ಅಂತ ಕರೆದವನೆ. ನಾನು ಒಂದು ದಿವಸ ಅಲ್ಲಿದ್ದು ಬರಬೇಕಂತೆ. ಇಲ್ಲಾಗಲಿ ಅಲ್ಲಾಗಲಿ ನಮ್ಮಿಬ್ಬರು ಮಧ್ಯೆ ಏನು ನಡೀತಾ ಇದೆ ಅಂತ ಯಾರಿಗೂ ಗೊತ್ತಾಗಬಾರ್ದು. ಯಾಕೆಂದರೆ ನಿಂಗಂತೂ ಏನು ಯಾರ ಬಗ್ಗೆನೂ ಚಿಂತೆ ಇಲ್ಲ, ಆದರೆ ನನಗೆ ಎರಡೂ ಮನೆಯವ್ರ ಬಗ್ಗೆ ಚಿಂತೆ ಇದೆ. ಹಾಗಾಗಿ ಯಾರ ಮುಂದೆ ಏನು ಹೇಳ್ಕೊಳ್ದೆ ಏನು ಆಗದೆ ಇರೋ ಥರ ಇದ್ದರೆ ಒಳ್ಳೇದು. ಈಗಲೇ ಹೇಳಿವ್ನಿ, ಆಮೇಲೆ ಸುಮ್ಮನೆ ನನಗೆ ಸಿಟ್ಟು ಬರ್ಸಿ ನಾನು ಹೊಡೆದು ನೀನು ಆಮೇಲೆ ಸುಮ್ಮನೆ ನೊಂದ್ಕೊಳ್ಳೋದು ನನಗಿಷ್ಟ ಇಲ್ಲ. ನಿನ್ನ ಬುದ್ಧಿ ಅಂತೂ ಹೆಂಗೆ ಹೆಂಗೆ ಓಡುತ್ತೆ, ಹಾಗಂತ ನಾನು ಆಡೋಕ್ಕಾಗಲ್ಲ. ನಾನು ಹೇಳಿದ್ದನ್ನು ಕೇಳಿಸ್ಕೊಂಡು ಅದರಂತೆ ನಡ್ಕೊಂಡವ್ರೆ ನಿನಗೂ ಒಳ್ಳೇದು. ನಿಮ್ಮ ಮನೆಗೆ ನಾನು ಬಂದಾಗಲೂ ಅಷ್ಟೇ, ನೀನು ಇಲ್ಲಿದ್ದಾಗಲೂ ಅಷ್ಟೇ.
ಸರಿ ಆಯಿತು, ಹೇಳಾಯ್ತಲ್ಲ, ಇನ್ನೇನು. ಅಷ್ಟಕ್ಕೂ ನೀನು ಹೇಳಕ್ಕೆ ಮುಂಚೆ ನಾನೇ ಇದನ್ನು ಹೇಳಿದ್ದು.
ನೋಡು, ಪದೇ ಪದೇ ಮಾತುಕೊಂದ್ಸರಿ ಜಗಳ ಆಡೋಕೆ ನನಗಿಷ್ಟ ಇಲ್ಲ. ಬೇಗ ಬೇಗ ಹೋಗಿ ರೆಡಿಯಾಗು. ನಿಮ್ಮ ಮನೆಯವ್ರು ಬಂದಾಗ ಅದು ಇದು ಅಂದ್ಕೊಂಡು ಕೂತ್ಕೋಬೇಡ. ಹೌದು, ನಾನೊಂದು ಮಾತು ಕೇಳ್ತೀನಿ, ಇಷ್ಟೆಲ್ಲ ಮಾತಾಡ್ತೀಯಲ್ಲ, ನಿನಗೆ ಆ ಮದುವೆಗೆ ಅಷ್ಟು ದಿವಸ ಟೈಮ್ ಇತ್ತಲ್ಲ, ಅವಾಗಲಾದ್ರೂ ನೀನು ಮಾಡ್ತಿರೋದು ತಪ್ಪು, ಹಿಂಗೆಲ್ಲ ಮಾಡಬಾರ್ದು ಅಂತ ಅನ್ಸಿಲ್ವಾ? ಒಂದ್ಸತಿ ನನ್ನ ಹತ್ರ ಈ ವಿಷಯ ಹೇಳಿದರೆ?
ಯಾವ ವಿಷಯ ಹೇಳಬೇಕಾಗಿತ್ತು? ಈಗ ನೀನು ಸುಮ್ಮ ಸುಮ್ಮನೆ ಏನೇನೋ ಮಾತಾಡ್ಕೊಂಡು ಜಗಳ ತೆಗಿಬಿಡಿ.
ಅಮ್ಮ ಸೀರೆ ಕೇಳಿದಾಗ ಒಂದು ಸೀರೆ ತೊಗೊಂಡಿದ್ರೆ ನಿನ್ನ ಗಂಟೆನು ಹೋಗ್ತಿತ್ತು, ಹಂಗೆ ಮುಖ ಕೊಡ್ದಂಗಿಲ್ಲ ಅಂತ ಹೇಳೋದು. ಶ್ರುತಿ ಅಕ್ಕ ಹೆಂಗೆ ಮಾಡ್ಕೊಂಡ್ಲು ಮುಖ ನೋಡ್ದಿಲ್ವಾ?
ನಾನೇನು ಮಾಡಲಿ? ನನಗನ್ಸಿದ್ದು ನಾನು ಹೇಳಿದ್ದೀನಿ. ನಿಮ್ಮ ಹತ್ರನೂ ಅಷ್ಟೇ, ಅವ್ರ ಹತ್ರನೂ ಅಷ್ಟೇ. ನಾನು ಮುಚ್ಚಿಕ್ಕಿ ನನಗೇನು ಆಗಬೇಕಾಗಿಲ್ಲ. ನನಗೆ ಬೇಡ ಅನ್ನಿಸ್ತು, ಬೇಡ ಅಂದೆ.
ಅಯ್ಯೋ ಕರ್ಮ, ಇವ್ಳ ಹತ್ರ ಇಲ್ಲೇ ಎಣ್ಗಕ್ಕಾಗ್ತಿಲ್ಲ, ಇನ್ನು ಇವ್ರಮ್ಮನ ಮನೇಲಿ ಹೆಂಗೆ ಎಣ್ಗೋದು? ಸತೀಶ್ ಅಣ್ಣಂಗೆ ಹೆಂಗಾರು ಮಾಡಿ ವಿಷಯ ಹೇಳಬೇಕು ಅನ್ನಿಸ್ತಿದೆ. ನೋಡೋಣ ಪರಿಸ್ಥಿತಿ ಹೆಂಗಿದೆಯೋ ನೋಡ್ಬಿಟ್ಟು ಮಾತಾಡೋಣ.
ಓಹೋ, ಬರಬೇಕು ಬರಬೇಕು ಗಿರ್ಜಕ್ಕ. ಎಲ್ಲಿ ಜಮೀನ್ದಾರರು? ಜಮೀನ್ದಾರರು ಎಲ್ಲಿ? ಅವರೆಲ್ಲಿ ಬಂದಾರು? ನಾವು ಬಂದ್ವಿ ಅಷ್ಟೇ. ಎಲ್ಲಿ ಪವಿ?
ಬನ್ನಿ ಅತ್ತೆ, ಬನ್ನಿ ಶಶಿ ಅಕ್ಕ. ಪವಿ ಒಳಗಡೆ ಡ್ರೆಸ್ ಆಯ್ತಾವಳೆ, ಬನ್ನಿ ಕುತ್ಕೊಳ್ಳಿ. ನೀವು ಬರ್ತೀರಾ ಅಂದಿದ್ದ ಖುಷಿಗೆ ಅವಳು ತಯಾರಾಗೋದ್ರೊಳಗೆ ಬಿಸಿ ಆಗ್ಬಿಟ್ಟೋಳೆ.
<laughs> ಇರ್ಲಿ ಕಣಪ್ಪ, ನೀವು ಹೆಂಗಿದ್ದೀರಿ? ಎಲ್ಲಿ ನಿಮ್ಮ ಅತ್ತಿಗೆ ಶ್ರುತಿ ಯಾರು ಕಾಣಿಸ್ತಾ ಇಲ್ಲ? ಅಯ್ಯೋ ಗಿರ್ಜಮ್ಮ, ಈಗಷ್ಟೇ ಶ್ರುತಿನ ಕಳ್ಸ್ಕೊಟ್ಟು ಅವತ್ತಿಂದ ಪಾಪ ಇಲ್ಲೇ ಇದ್ಲು. ನಮ್ಮ ಅತ್ತಿಗೆ ಮನೆಗೆ ಹೋದ್ಲು, ಅವತ್ತು ಮದುವೆ ಮುಗಿಸ್ಕೊಂಡು ಬಂದು ಇನ್ನೂ ಬಂದಿಲ್ಲ. ಬನ್ನಿ ಕೂತ್ಕೊಳ್ಳಿ. ನೀವು ಮೂರ್ನಾಲ್ಕು ಜನ ಬರ್ತೀನಿ ಅಂತ ಅಂದ್ರು ಅಂತ ಸತೀಶ ಹೇಳ್ದ ಅಂತೇಳಿ ಮುಳ್ಳಿ ಅಂದ, ಇಬ್ಬರೇ ಬಂದಿದ್ದೀರಿ? ನಾವೇನೋ ಹಾಗೆ ಅನ್ಕೊಂಡ್ವಿ, ಆದ್ರೆ ಏನು ಮಾಡೋದು, ಮಳೆ ಆಯ್ತಲ್ಲ, ಹೊಸಿ ಕೆಲಸಗಳಿದ್ದು ಅದಕ್ಕೆ ಎಲ್ಲ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಆಗ್ಬಿಟ್ರು, ಹಂಗಾಗಿ ಬರೋಕ್ಕಾಗಲಿಲ್ಲ.
ಓ ಹಂಗ, ಸರಿ ಸರಿ. ಸತೀಶ್ ಅಣ್ಣನಾರು ಬರ್ಬೋದಾಯ್ತು ಬಾ ಅಂತಂದೆ.
ಅಯ್ಯೋ ನಿಮ್ಮ ಸತೀಶಣ್ಣ ಹೆಂಗಸ್ರು ಕೆಲ್ಸಕ್ಕೆ ನಾನು ಯಾಕೆ ಅಂತ ಹೇಳಿ ಬರಲ್ಲ ಅಂದರು.
ಓ ಹಂಗ, ಮತ್ತೆ ಏನ್ತ್ರಲ್ಲಿ ಬಂದ್ರಿ?
ಇನ್ನೇನಪ್ಪ ಮಾಡೋದು, ಆಟೋ ರಿಕ್ಷಾದಾಗಿ ಬಂದು ಬಸ್ಸು ಕಾದೋ ಸಿಗ್ಲಿಲ್ಲ, ಅರಲ್ಲೇ ಬಂದು ಅತ್ತಾಗೆ. ಸರಿ ಗಿರ್ಜಮ್ಮ, ಬಂದಾಗಿಂದ ನಿಂತ್ಕೊಂಡೆ ಮಾತಾಡ್ತಿದ್ದೀರಿ, ಕುತ್ಕೊಳ್ಳಿ. ಪವಿ ಬರ್ತಾಳೆ, ಊಟ ಕುತ್ಕೊಬಿಡಿರಂತೆ, ಆಮೇಲೆ ಕೂತ್ ಮಾತಾಡೋಣ. ಅಯ್ಯೋ ಜಾನಕಮ್ಮವ್ರೆ, ನೀವು ಅದನ್ನೆಲ್ಲ ಯಾಕೆ ಮಾಡ್ಕೋರಿ? ಈಗ ಊಟ ಗಿಟ ಮಾಡ್ಕೊಂಡು ಕುತ್ಕೊಳಕ್ಕಾಯ್ತದ? ಏನು ಬೇಡವಾಗಿತ್ತು, ನಾವು ಮನೆಯಿಂದ ಹೊಂಟಾಗ್ಲೇ ನಾಷ್ಟ ಸ್ವಲ್ಪ ತಡ ಮಾಡ್ಕೊಂಡು ಹೊಂಟು, ಈಗ ಊಟ ಯಾಕೆ ಹೇಳಿ?
ಓ ಅತ್ತೆ, ಸರಿಯಾಗಿ ಹೇಳಿದ್ರಿ. ಮೊದಲನೇ ಸತಿ ಮದುವೆ ಆದ್ಮೇಲೆ ನಮ್ಮ ಮನೆಗೆ ಬಂದು ಹಂಗೆ ವಾಪಸ್ ಹೋಗೋದೆ. ಬರೀ ಬರೀ, ಪಾಪ ನಮ್ಮಮ್ಮ ನೀವು ಬರ್ತೀರಿ ಅಂತ ಹೇಳಿ ಅಷ್ಟೊತ್ತಿಂದ ಒಬ್ಬಳೇ ಅಡುಗೆ ಮಾಡಿದ್ದು ಮಾಡಿದ್ದೆ ಬೀಗರಿಗೆ.
ಅಂದಂಗೆ ಹೆಂಗೋಳು ನಿಮ್ಮ ಸೊಸೆ ಹೊಂದ್ಕೊಂಡು ಹೋಯ್ತಾವಳ, ಇಲ್ಲ ಏನಾದ್ರು ತಪ್ಪು ಕಿಪ್ ಮಾಡಿದ್ಲಾ? ಅಯ್ಯೋ ಹಾಗೇನಿಲ್ಲ ಬಿಡಿ, ಪಾಪ ಒಳ್ಳೆ ಹುಡುಗಿ. ಬಂದಾಗಿಂದ ಅವಳು ಆಯ್ತು ಅವಳು ಪಾಡಾಯ್ತು ಅಂತ ಅವಳೆ ಏನಾರು ಕೆಲಸ ಹೇಳೋರು ಮಾಡ್ತಾಳೆ, ಇಲ್ಲಾಂದ್ರೆ ಅವಳು ಪಾಡ್ಗಳು ಕೂತಿರ್ತಾಳೆ. ಈಗಿನ ಹೊಸ್ದಲ್ವಾ, ಒಂದು ಎರಡು ದಿವಸ ಎಲ್ಲ ಕಲಿಯೋಕ್ಕೆ ಹೊಂದ್ಕೊಂಡು ಹೋಗೋಕ್ಕೆ ಟೈಮ್ ತಗೋತದೆ. ನಮ್ಮ ಕಡೆಯಿಂದ ಏನು ತಪ್ಪು ತೊಂದರೆ ಏನಿಲ್ಲ ಅವಳಿಗೆ. ಅವಳು ಪಾಪ ಒಳ್ಳೆ ಹುಡುಗಿ ತಾಳಿ. ಏನೋ ಅಷ್ಟು ಮಾತ್ರ ಬದುಕೊಂಡು ಹೋಗಿ ಅಚ್ಚುಕಟ್ಟಾಗೆಲ್ಲ ಕಲ್ತ್ಕೊಂಡ್ರೆ ನಮಗೂ ಒಳ್ಳೆ ಹೆಸರು, ನಿಮಗೂ ತೊಂದರೆ ತಪ್ಪಿತು. ನಂಗೆ ಅದೇ ಸಾಕು, ದೇವರಲ್ಲಿ ಅದೇ ಬೇಡ್ಕೊತಿದ್ದೇನೆ. ಅವರು ನಮ್ಮ ಮನೆಯವ್ರಂತೂ ಅದೇ ಕೇಳ್ತಾಯಿದ್ರು, ಹೆಂಗವಳು ಏನೋ ಫೋನ್ ಮಾಡ್ದ ಅಂತವ. ಹ್ಞೂ, ನಮ್ಮ ಮನೆಯವ್ರಿಗಂತೂ ಅವಳ ಜೊತೆ ಜಗಳಾಡೋರು ಈಗ ಅವಳು ಇಲ್ಲದೆ ಇರೋದಕ್ಕೆ ನನ್ನನ್ನು ಹಿಡ್ಕೊಂಡು ಜಗಳ ಆಡ್ತಾರೆ. ಇಡೀ ದಿನ ಅತ್ತಾಗಿತ್ತಾಗ ತಾರಾಡ್ಕೊಂಡು ಬಂದು ಅವಳಿಲ್ಲ ಅಂದರೆ ಬೇಜಾರು ಬೇಜಾರು ಅಂತಿರ್ತಾರೆ. ಹ್ಞೂ ಕಣವ, ನಮಗೂ ಅಷ್ಟೇ. ನೆನ್ನೆ ದಿವಸ ಇಬ್ಬರು ತಿರ್ಗಾಡಕ್ಕೆ ಆಚೆಗೆ ಹೋಗ್ಬಿಟ್ರು, ನಾನು ಶ್ರುತಿ ಇಬ್ಬರೇ ನೋಡಿ. ಮನೆಯಲ್ಲಿ ಯಾರೂ ಏನೂ ಇಲ್ಲ, ಒಂಥರ ಇಬ್ಬರೇ ಒಬ್ರು ಮಕ್ಕೊಬ್ರು ನೋಡ್ಕೊಂಡು ಬೇಜಾರಾಯ್ತಿತ್ತು. ಹ್ಞೂ ಅಂದಂಗೆ ಊಟಕ್ಕೆ ಒಳಗೆ ಕುತ್ಕೋತೀರಾ ಇಲ್ಲ ಇಲ್ಲೇ ಕೊಡ್ಲು? ಅಮ್ಮ ಬೇಜಾರು ಮಾಡ್ಕೊಬೇಡಿ, ನಮ್ಮ ಅತ್ತೆಗೆ ಮದುವೆಲಿ ಓಡಾಡ್ದಾಗಿಂದ ಕಾಲು ಸ್ವಲ್ಪ ನೋವಾಗ್ಬಿಟ್ಟದೆ, ಹಂಗಾಗಿ ಕೆಳಗೆ ಕುತ್ಕೊಳಕ್ಕೆ ಹಾಕಿಲ್ಲ, ಇಲ್ಲೇ ತಂದ್ಕೊಟ್ಬಿಡಿ. ಓ ಹಂಗೈತೆ. ಅಯ್ಯೋ ನನಗೂ ತುಂಬ ನೋವಿತ್ತು, ನೀ ಶ್ರುತಿ ಇದ್ಲಲ್ಲ ಒಸಿ ಎಲ್ಲ ಕೆಲಸ ಅವಳೇ ಮಾಡ್ಕೊಳ್ಳೋಳು, ಈಗ ಪರವಾಗಿಲ್ಲ. ಏನಾರ ಡಾಕ್ಟ್ರಿಗೆ ಇಟ್ಟು ತೋರಿಸ್ಬೇಕಿತ್ತು ಗಿರ್ಜಮ್ಮವ್ರೆ, ಒಂಚೂರು ಜಾಸ್ತಿ ನೋವಿದ್ರೆ ಹೆಂಗೆ ತಡೀತೀರಿ? ಅಯ್ಯೋ ಹಾಗೇನಿಲ್ಲ ಬಿಡಿ, ವಯಸ್ಸಾಯ್ತಲ್ಲ, ಒಂಚೂರು ಓಡಾಟ ಜಾಸ್ತಿ ಆಯ್ತು ಅಂದರೆ ನೋವು ಕಾಣಿಸೋದು ಸಹಜ. ನಮ್ಮನೇಲೂ ಶಶಿನೇ ಎಲ್ಲ ಮಾಡ್ಕೋತಾಳೆ, ಹಂಗೂ ಯಾಕೋ ಕಮ್ಮಿನೇ ಆಗಿಲ್ಲ. ನೋಡ್ಬೇಕು ಇನ್ನೊಂದು ಎರಡು ದಿವಸ ಹಿಂಗೆ ಇದ್ರೆ ಆಮೇಲೆ ಟೌನಿಗೆ ಬಂದು ಯಾವ್ದಾರು ಡಾಕ್ಟ್ರಿಗೆ ತೋರಿಸ್ಕೊಂಡು ಹೋಗ್ಬೇಕು. ಅರೆ ಅಮ್ಮ, ಶಶಿ ಅಕ್ಕ ಯಾವಾಗ ಬಂದ್ರಿ? ಓ ಬಾ ಪವಿ, ನಾವು ಇವಾಗಷ್ಟೇ ಬಂದ ಬಾ. ಅಮ್ಮ ಹೆಂಗಿದ್ಯಾ? ಮನೆಯವರೆಲ್ಲ ಹೆಂಗಿದ್ದಾರೆ?
ಶಶಿ ಅಕ್ಕ, ನಾವು ಚೆನ್ನಾಗಿದ್ದೀವಿ, ನೀನು ಹೆಂಗಿದ್ಯಾ? ಮಗಳೇ, ನಾವು ಚೆನ್ನಾಗಿದ್ದೀವಿ, ನೀನು ಹೇಗಿದ್ಯಾ? ಇದೇನಮ್ಮ ಆ, ಈ ಥರ ಬಟ್ಟೆ ಹಾಕೊಂಡಿದ್ಯಾ? ಸೀರೆ ಉಟ್ಕೊಳ್ಳೋದಲ್ವಾ?
ಹಾಂ ಅತ್ತೆ, ನಾನು ನೀವೇ ಹೇಳ್ದಂಗೆ ಹೇಳ್ದೆ. ಆದರೆ ನಿಮ್ಮ ಮಗ್ಳಿಗೆ ಸೀರೆ ನೋಡೋಕೆ ಬರಲ್ವಂತೆ, ಒಂದು ಎರಡು ದಿವಸ ಅಡ್ಜಸ್ಟ್ ಆಗಲಿ ಅಂತ ಸುಮ್ಮನೆ.
ಓಹ್ ಹಂಗ, ಸರಿ ಆಯಿತು. ಈಗ ಬತ್ತ್ಯಾರ ಕಲ್ತ್ಕೊಂಡು ಬರುವಂತೆ ಬಾ. ಅಮ್ಮ, ಅಣ್ಣ, ಅಪ್ಪ ಎಲ್ಲ ಹೆಂಗಿದ್ದಾರೆ? ನಾವು ಈಗಲೇ ಹೋಗೋಣ. ಓ ಭವಿ, ಇದೇನವ ಹಿಂಗೆ ಮಾಡ್ತಿದ್ದಿ? ನಿಮ್ಮವ್ವ ಈಗ ಬಂದವರೆ ಒಂದು ತಿನ್ನೋದು ಕುಡಿಯೋದು ಬೇಡವೆ, ಹೊಂಟ್ಬಿಡೋದೆ. ನೀನು ಮಾಡೋದು ನೋಡಿದ್ರೆ ನಾವೇನೋ ನಿನ್ಗೆ ತೊಂದರೆ ಕೊಟ್ವೆ ನಂಗೆ ನಿಮ್ಮಮ್ಮ ತಿಳ್ಕೊಳಕಿಲ್ವೇ? ಅದು ಅತ್ತೆ ಹಂಗಲ್ಲ, ಅವ್ರು ಕರ್ಕೊಂಡು ಹೋಗಕ್ಕೆ ಅಂತ ಬಂದ್ರಲ್ಲ, ಅದಕ್ಕೆ ಹೇಳಿದೆ ಅಷ್ಟೇ. ಆಯ್ತಾಯ್ತು, ಎಂಥ ಹೆಣ್ಮಕ್ಳಿಗೂ ತವರು ಅಂದರೆ ಆಸೆ ಇದ್ದಿದೆ. ಊಟ ಮಾಡ್ಕೊಳ್ರಿ, ಆಮೇಲೆ ಹೋಗಿ ಬರೀವ್ರಂತೆ. ಮುಳ್ಳಿ ಮಾತಾಡ್ತಾರಪ್ಪ, ಬಂದೆ ಊಟ ತಗೊಂಡು. ಇನ್ನೇನಪ್ಪ ಮುಳ್ಳಿ, ನಮ್ಮ ಹುಡುಗಿ ನಿಮ್ಮ ಮನೆಯವ್ರ ಜೊತೆ ಎಲ್ಲ ಹೊಂದ್ಕೊಂತವಳ, ನಿನಗೇನು ಬೇಜಾರು ಮಾಡಿಲ್ವಾ?
ಹಾಂ, ಬೇಜಾರಾ? ಪವಿತ್ರನ ಕೈಲಿ ಬೇಜಾರು ಮಾಡೋಕ್ಕಾಗುತ್ತಾ? ಚಾನ್ಸೇ ಇಲ್ಲ ಬಿಡಿ.
ಹ್ಞೂ ಸದ್ಯ ಹಂಗಿದ್ರೆ ಆಯಿತು. ನಾವೆಲ್ಲ ಏನಕ್ಕೆ ಏನು ಜಗಳ ಗಿಗಳ ಮಾಡ್ಕೊಬಿಟ್ಲೋ ಏನು ಕತೆಯೋ, ಅವಳಿಗೆ ಸ್ವಲ್ಪ ಸಣ್ಣ ಸಣ್ಣದಕ್ಕೂ ಸಿಟ್ಟು ಬರುತ್ತೆ ಅಂತ ತಿಳ್ಕೊಂಬಿಟ್ಟಿದ್ದೋ. ಹ್ಞೂ ಸರಿ, ನಮ್ಮನೆಯವ್ರಂತೂ ನಿಮ್ಮ ಹತ್ರ ಮಾತಾಡೋಕೆ ಕಾಯ್ತವ್ರೆ, ಬೇಗ ಬೇಗ ಬನ್ನಿ. ನೀವೆಲ್ಲ ಬಟ್ಟೆ ತಗೊಂಡಿದ್ದೀರಾ ತಾನೇ? ಎರಡು ಮೂರು ದಿವಸ ಅಲ್ಲೇ ಇರಬೇಕು.
ಅಯ್ಯೋ ಶಶಿ ಅಕ್ಕ, ನನಗೆ ತುಂಬ ಕೆಲಸ ಇದೆ, ಎರಡು ಮೂರು ದಿವಸ ಎಲ್ಲ ಆಗಲ್ಲ. ಬೇಕಾದ್ರೆ ಇವತ್ತು ಬಂದು ನಾಳೆ ಬರ್ತೀನಿ, ಅದು ಬರಲ್ಲ ಅಂದೆ. ಸತೀಶಣ್ಣ ಶಾಸ್ತ್ರ ಬಲ್ವಂತ ಅಂದಿದ್ದಕ್ಕೆ ಬರ್ತಾ ಇದ್ದೀನಿ, ಎರಡು ಮೂರು ದಿವಸ ಆಗಲ್ಲ, ನನಗೆ ತುಂಬ ಕೆಲಸ ಇದೆ. ಮದುವೆ ಆದಾಗಿಂದ ಕೆಲಸದ ಕಡೆ ಗಮನನೇ ಕೊಟ್ಟಿಲ್ಲ. ಅಮ್ಮನೂ ಎಲ್ಲೂ ಹೋಗ್ಬೇಡ ಅಂತ ಕಟ್ಟಿ ನಿಲ್ಸಿದಾಳೆ ಮನೇಲೆ.
ಶಶಿ ಅಕ್ಕ, ಇವ್ರು ಬರಲೇಬೇಕಿತ್ತಾ? ಹೇ ಪವಿ, ಇದೇನು ಹಿಂಗಂತ್ಯ? ಅಲ್ಲ, ಮದುವೆ ಆದಷ್ಟು ಗಂಡನ್ ಬಿಟ್ಟಿರೋದು ಹೆಂಗಪ್ಪ ಅನ್ನೋದ್ಬಿಟ್ಟು ಇವ್ರು ಬರಲೇಬೇಕಿತ್ತಂತ್ಯ? ಮನೆ ಅಳಿಯ ಮನೆಗೆ ಬರ್ದೆ ಹೆಂಗೆ? ಏನದು ನೀನು ಹೇಳ್ತಾ ಇರೋದು ಪವಿ, ತಮಾಷೆ ಮಾಡ್ತಿದ್ಯಾ? ಅದು ಅಕ್ಕ, ನಾನು ತಮಾಷೆನೇ ಮಾಡಿದ್ದು. ಇವ್ರಿಗೆ ತುಂಬ ಕೆಲಸ ಅಂತಿದ್ರಲ್ಲ ಅದಕ್ಕೆ ಅಷ್ಟೇ, ಇನ್ನೇನಿಲ್ಲ. ತರಲೆ ಹುಡುಗಿ, ಮದುವೆ ಆಗೈತೆ, ಇನ್ಮೇಲೆ ನಿನ್ನ ತಮಾಷೆ ಕೋಪ ಇವೆಲ್ಲ ಕಟ್ಟಿಕ್ಕು ಒಂದು ಕಡಿಕೆ. ಮುಳ್ಳಿ ಬೇಜಾರು ಮಾಡ್ಕೊಬಿಡಿ ಕಣಪ್ಪ.
ಅಯ್ಯೋ ಅತ್ತೆ, ನಿಮ್ಮ ಮಗಳಿಂದ ಬೇಜಾರಿಲ್ಲಿಂದು ಏನೂ ಇಲ್ಲ. ಅವಳು ಏನು ಮಾತಾಡಿದ್ರು ನನಗೆ ಬೇಜಾರೇ ಆಗಲ್ಲ.